ಟೇಬಲ್ ಮೇಲೆ ಕೈಯೂರಿ ಇನ್ನೊಂದ್ ಕೈನ ಗಲ್ಲಕ್ ಕೊಟ್ಟು ಅವಳು ಡೀಪ್ ಆಗಿ ಯೋಚ್ಸೋಕ್ ಶುರು ಮಾಡಿದ್ಲು. ಅವರನ್ನ ನಾನ್ ಯಾಕೆ ರಿಯಲ್ ಫ್ರೆಂಡ್ ಮಾಡ್ಕೋಬಾರ್ದು? ತಾತ ತುಂಬಾ ಒಳ್ಳೆಯವ್ರ ಹಾಗೆ ಕಾಣಿಸ್ತಾರೆ ಅಂತ ಮನ್ಸಲ್ಲಿ ಅಂದ್ಕೊಂಡ ಸಿಹಿ ವಾಯ್ಸ್ ಚಾಟ್ ಓಪನ್ ಮಾಡಿ ಅವಳ ಸ್ಪಾನ್ಸರ್ ತಾತಂಗೆ ವಾಯ್ಸ್ ನೋಟ್ ಕಳ್ಸೋದಕ್ಕೆ ಶುರು ಮಾಡಿದ್ಲು. ಸಿಹಿ ಗೇಮಿಂದ ಲಾಗೌಟ್ ಆಗಿದ್ಲು. ಅಖಿಲೇಶ್ ಶರ್ಮಾ ಅವ್ರ ಮುಖ ಗಂಟಾಗಿತ್ತು. ಅವ್ರು ತುಂಬಾ ಡೀಪ್ ಆದ ಆಲೋಚನೆಲಿದ್ರು. ಈಗ ಒಂದ್ ನಿಮಿಷದ ಮುಂಚೆ ಸ್ವೀಟ್ ಚೆರ್ರಿ ಮುಖಕ್ಕೆ ಹಾಕೊಂಡಿದ್ದ ಮಾಸ್ಕ್ ಕಳ್ಸಿ ಬಿದ್ದಿತ್ತು. ಅವರು ಆ ಪುಟ್ಟ ಹುಡುಗಿ ಮುಖನ ಕ್ಲಿಯರ್ ಆಗಿ ನೋಡಿದ್ರು. ಆ ಫೇಸ್ ಅವರಿಗೆ ತುಂಬಾ ಫೆಮಿಲಿಯರ್ ಅನಿಸ್ತು. ತನಗೆ ಅವಳು ತುಂಬಾ ಪರಿಚಯ ಅನ್ನೋ ಫೀಲಿಂಗ್ ಜೊತೆಗೆ ಯಾವ್ದೋ ಬ್ಲಡ್ ರಿಲೇಷನ್ ಅಂತ ಬಲವಾಗನಿಸ್ತು. ಆ ಫೇಸ್ನ ಮೊದ್ಲು ಎಲ್ಲೋ ನೋಡಿದೀನಿ ಅನ್ನೋ ಪ್ರಶ್ನೆ ಮನ್ಸಲ್ಲಿ ಕೇಳ್ಕೊಂಡ್ರು. ಆ ಪುಟ್ಟ ಹುಡುಗಿ ಬಗ್ಗೆ ಇಷ್ಟೊಂದು ತಲೆ ಕೆಡ್ಸ್ಕೊಳ್ಳೋ ಅಗತ್ಯ ಏನಿದೆ ಅಂತ ಅವ್ರ ಫೇಸಲ್ಲಿ ನಗು ಮೂಡ್ತು. ಅವರು ಫೋನ್ ತೆಗ್ದು ಬೆಡ್ ಮೇಲೆ ಬಿಸಾಕಿ ಕಣ್ಮುಚ್ಚಿ ಕೂತ್ರು. ಅಷ್ಟ್ರಲ್ಲಿ ಅವ್ರ ಮೊಬೈಲ್ ಟಿನ್ ಅಂತ ನೋಟಿಫಿಕೇಶನ್ ಸೌಂಡ್ ಮಾಡ್ತು. ಫೋನ್ ಮತ್ತೆ ನೋಡೋ ಇಂಟ್ರೆಸ್ಟ್ ಇಲ್ದೆ ಕಣ್ಬಿಟ್ಟು ಪಕ್ಕಕ್ಕೆ ಹೊರಳಿ ಫೋನ್ ಕಡೆ ನೋಡಿದ್ರು. ಸ್ವೀಟ್ ಪ್ರಿನ್ಸೆಸ್ ಅನ್ನೋ ನೇಮ್ ಡಿಸ್ಪ್ಲೇ ಆಗ್ತಿರೋದ್ ನೋಡಿ ಅವ್ರ ಫೋನ್ ಕೈಗೆ ಎತ್ಕೊಂಡ್ರು. ಸ್ವೀಟ್ ಪ್ರಿನ್ಸೆಸ್ ಅವ್ರಿಗೆ ವಾಯ್ಸ್ ನೋಟ್ ಕಳ್ಸಿದ್ಲು. ಅವಳು ಮುದ್ದಾದ ವಾಯ್ಸಲ್ಲಿ, ಸ್ಪಾನ್ಸರ್ ತಾತ, ನಿಮ್ಗೆ ಗೇಮಲ್ಲಿ ಇಂಟ್ರೆಸ್ಟ್ ಇದೆಯಾ? ನೀವು ನನ್ ಜೊತೆ ಗೇಮ್ ಆಡ್ತೀರಾ? ನಾವಿಬ್ರೂ ಒಳ್ಳೆ ಸ್ಟ್ರೀಮಿಂಗ್ ಮಾಡಬಹುದು ಅಂತ ಅಂದ್ಲು. ಬಟ್ ನಂಗೆ ಗೇಮ್ ಆಡೋದಕ್ಕೆ ಬರಲ್ವಲ್ಲ ಮಗು, ಏನ್ ಮಾಡೋದು ಅಂತ ಕೇಳಿದ್ರು. ಅಷ್ಟೇನಾ? ನಾನಿರೋವಾಗ ನೀವ್ ಯಾಕ್ ಚಿಂತೆ ಮಾಡ್ತೀರಾ? Don't worry, ನಾನ್ ನಿಮ್ಗೆ ಎಲ್ಲಾನು ಹೇಳ್ಕೊಡ್ತೀನಿ, ಸರಿನಾ? ಜಸ್ಟ್ ನನ್ ಜೊತೆ ಕೋಆಪರೇಟ್ ಮಾಡಿದ್ರೆ ಆಯ್ತು ಅಂತ ಸ್ವೀಟ್ ಆಗಿ ಅವಳಂದ್ಲು. Akhilesh Sharma Facebook account use ಮಾಡದೆ ಆಲ್ಮೋಸ್ಟ್ 1 ಇಯರ್ ಆಗಿತ್ತು. ಅವ್ರ ಫೇಸ್ಬುಕ್ ಅಕೌಂಟ್ ಮಾಡ್ಕೊಂಡಿದ್ದು ವಸುಂಧರಾ ಸಲುವಾಗಿ. ಹಳೇದೆಲ್ಲ ನೆನಪಾಗಿ ಅವ್ರ ಮನ್ಸು ಭಾರವಾಯ್ತು. ತುಂಬಾ ಪೇನ್ ಆಗ್ತಿದ್ದ ಎದೆನ ಉಚ್ಕೊಂಡು ಸಿಹಿಗೆ ಆನ್ಸರ್ ಮಾಡಿದ್ರು, ಎಸ್ I have. ಕೂಡ್ಲೆ ಸಿಹಿ ತನ್ನ ಫೇಸ್ಬುಕ್ ಅಕೌಂಟ್ ಲಿಂಕ್ನ ಸೆಂಡ್ ಮಾಡಿದ್ಲು. ಅವ್ರ ಲಿಂಕ್ ಓಪನ್ ಮಾಡಿ ಸಿಹಿನ ತನ್ನ ಫೇಸ್ಬುಕ್ ಫ್ರೆಂಡ್ ಆಗಿ ಆಡ್ ಮಾಡ್ಕೊಂಡ್ರು. ಸ್ಪಾನ್ಸರ್ ತಾತ, ಇನ್ನ ಡೈಲಿ ನೀವು ನಂಗೆ ಇಲ್ಲೇ ಮೆಸೇಜ್ ಮಾಡ್ಬೇಕು. ಫೇಸ್ಬುಕ್ ಲಾಗಿನ್ ಮಾಡೋದ್ನ ಮರಿಬೇಡಿ. ಇವತ್ತಿಂದ ನಾನು ನಿಮ್ ಕೇರ್ ತಗೋತೀನಿ. ನಾವಿಬ್ರು ಬೆಸ್ಟ್ ಫ್ರೆಂಡ್ಸ್ ಆಗೋಣ, ಓಕೆನಾ? ನಮ್ ಫ್ರೆಂಡ್ಶಿಪ್ ಸ್ಪಾರ್ಕ್ನ ನಾವ್ ಯಾವತ್ತೂ ಕಳ್ಕೊಳ್ಳೋದ್ ಬೇಡ ಅಂತ ಸಿಹಿ ಹೇಳಿದ್ಲು. What friendship spark ಅಂದ್ರೆ ಅಂತ ಅವ್ರು ಆಶ್ಚರ್ಯದಿಂದ ಕೇಳಿದ್ರು. ಸಿಹಿ ಕ್ಯೂಟ್ ಆಗಂದ್ಲು, ಅಯ್ಯೋ ಅಷ್ಟು ಗೊತ್ತಿಲ್ವಾ ತಾತ ನಿನ್ಗೆ? ಫ್ರೆಂಡ್ಶಿಪ್ ಸ್ಪಾರ್ಕ್ ಅಂದ್ರೆ ನಮ್ಮ ಗೆಳೆತನದ ಶಕ್ತಿ. ಮೊದ್ಲು ಫ್ರೆಂಡ್ಸ್ ಆದವರು 7 ದಿನ ಡೈಲಿ ಮಾತಾಡ್ಬೇಕಂತೆ, ಆಗ ಅವ್ರ ಫ್ರೆಂಡ್ಶಿಪ್ ಶಕ್ತಿ ಇರುತ್ತಂತೆ. ಆಮೇಲೆ ನಮ್ಮಿಬ್ರ ಫ್ರೆಂಡ್ಶಿಪ್ ಸ್ಪಾರ್ಕ್ ಪುಟ್ಟ ಏರೋಪ್ಲೇನ್ ಹಾಗೆ ಇರುತ್ತೆ. ನಾವ್ ಹೀಗೆ ದಿನಾ ಮಾತಾಡ್ತಿದ್ರೆ ನಮ್ ಫ್ರೆಂಡ್ಶಿಪ್ ಸ್ಪಾರ್ಕ್ ದೊಡ್ಡ ಏರೋಪ್ಲೇನ್ ಹಾಗೆ ಆಕಾಶದಲ್ಲಿ ಹಾರುತ್ತೆ. ಆಗ ನಾವಿಬ್ರು ಗ್ರೇಟ್ ಫ್ರೆಂಡ್ಸ್ ಆಗ್ತೀವಿ.
ಅವಳ ಮಾತ್ ಕೇಳಿ ಅಖಿಲೇಶ್ಗೆ ನಗು ಬಂತು. ಮಕ್ಳು ತುಂಬಾ ಇನ್ನೋಸೆಂಟ್, ಅವ್ರ ಮಾತು ಬಿಹೇವಿಯರ್ ಎಲ್ಲ ಚಂದ ಅಂತ ಅವ್ರಿಗನ್ನಿಸ್ತು. ಸರಿ, ನೀನ್ ಹೇಳ್ದಾಗೆ ಮಾಡ್ತೀನಿ ಅಂತ ಅವ್ರು ರಿಪ್ಲೈ ಮಾಡಿದ್ರು. ಇತ್ತ Aira ಮತ್ತು ಸಂಪ್ರೀತಾ ಡಾನ್ಸ್ ಪ್ರಾಕ್ಟೀಸ್ ಮಾಡೋ ಹಾಲ್ಗೆ ಎಂಟರ್ ಆದ್ರು. ಸಂಪ್ರೀತಾ ಅವಳ ಕೈ ಹಿಡಿದು ಕಮೋನ್ Aira ಅಕ್ಕ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋದ್ಲು. ಸಂಪ್ರೀತಾ ಬರ್ತಿರೋದ್ ನೋಡಿ ಒಬ್ಬ ಹುಡ್ಗ ಅವಳ ಕಡೆ ಸ್ಮೈಲ್ ಮಾಡ್ತಾ ಬಂದ. ನೋಡೋಕೆ ತೆಳ್ಳಗಿದ್ರೂ ಹ್ಯಾಂಡ್ಸಮ್ ಆಗಿದ್ದ. ಅರೆ ಸಂಪ್ರೀತಾ, ನೀನಿಲ್ಲಿ ಬರ್ತೀಯಾ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅಂತ ಅವನು ಎಕ್ಸೈಟ್ಫುಲ್ ಆಗಿ ಹೇಳ್ದ. ಸಂಪ್ರೀತಾ ಸ್ಮೈಲ್ ಮಾಡ್ತಾ, Aira ಅಕ್ಕ, ಇವರು ನನ್ ಬಾಯ್ ಫ್ರೆಂಡ್ ವಿಜಯ್ ಅಂತ ಹೇಳಿದ್ಲು. ಬಾಯ್ ಫ್ರೆಂಡ್ ಅಂತ ಮನ್ಸಲ್ಲೇ ಹೇಳ್ಕೊಂಡ Aira ಅವನನ್ನ ಸ್ಕ್ಯಾನ್ ಮಾಡೋ ಹಾಗೆ ನೋಡಿದ್ಲು. ಅವ್ನ್ ನೋಡೋಕೆ ಸಭ್ಯನ್ ಹಾಗೆ ಕಂಡ್ರು ಒಂಥರ ಕಿರಿಕಿರಿ ಮನುಷ್ಯ ಅಂತ ಅನಿಸ್ತು. ಅವ್ನ್ ಸುತ್ತ ಇರೋರ್ಗೆ ಅವ್ನ್ ಕಂಫರ್ಟ್ ಫೀಲ್ ಮಾಡ್ಸೋ ಹಾಗೆ ಅನಿಸ್ತ. ಬಟ್ Aira ಏನು ಎಕ್ಸ್ಪ್ರೆಷನ್ ಕೊಡದೆ ಸ್ಮೈಲ್ ಮಾಡಿ ಹಾಯ್ ಅಂತ ಅಂದ್ಲು. ಡಾನ್ಸ್ ಹಾಲಲ್ಲಿ ಕಾರ್ನರಲ್ಲಿ ನಿಂತು ಮಾತಾಡ್ತಿದ್ದ ಗರ್ಲ್ಸ್ ವಾಯ್ಸ್ ಜೋರಾಗಿ ಕೇಳಿಸ್ತಿತ್ತು. ವಾವ್, ಸೂಪರ್ ಕಣೆ, ನೀನು ಡಾನ್ಸರ್ ಅನುರಾಧ ಅವರನ್ನ ಮೀಟ್ ಮಾಡ್ತಿದೀಯಾ, ನಿಮ್ ಫ್ಯಾಮಿಲಿ ತುಂಬಾ ಗ್ರೇಟ್ ಬಿಡು. ಆದ್ರೆ ಅವರಂತ ಡಾನ್ಸರ್ ಮೀಟ್ ಮಾಡ್ತಿದೀಯಾ ಅಂದ್ರೆ ನೀನ್ ಎಷ್ಟು ಲಕ್ಕಿ, ನನಗಂತೂ ತುಂಬಾ ಜಲಸ್ ಆಗ್ತಿದೆ ಅಂತ ಹೇಳ್ತಿರೋ ಗರ್ಲ್ ಲೌಡ್ ವಾಯ್ಸ್ ಕೇಳಿಸ್ತು. ಸಂಪ್ರೀತಾ ಜೊತೆ ನಿಂತಿದ್ದ ವಿಜಯ್ ಡಾನ್ಸರ್ ಅನುರಾಧ ನೇಮ್ ಕೇಳಿ ಸಡನ್ ಆಗಿ ಟರ್ನ್ ಆದ. ಏನಂದ್ರಿ, ಡಾನ್ಸರ್ ಅನುರಾಧ ಅಮೆರಿಕಾಯಿಂದ ಬರ್ತಿದ್ದಾರ, ಯಾರಂದ್ರು ನಿಮ್ಗೆ ಅಂತ ಕೇಳ್ದ. ಪ್ರೀತಿ ಹೇಳ್ತಿದ್ದಾರೆ, ಅವಳು ಎಲ್ಲ ಕನ್ಫರ್ಮ್ ಮಾಡ್ಕೊಂಡಿದ್ದಾಳೆ, ಬೇಕಿದ್ರೆ ನೀನೇ ಕೇಳು ಅಂತ ಒಂದ್ ಹುಡುಗಿ ಹೇಳಿದ್ಲು. ಡಾನ್ಸರ್ ಅನುರಾಧ ಅವರು ಇಲ್ಲಿಗೆ ಸದ್ಯದಲ್ಲಿ ಬರ್ತಿದ್ದಾರೆ, ನಾವೆಲ್ಲ ಅವರನ್ನ ನಮ್ ಡಾನ್ಸ್ ಸ್ಕೂಲ್ಗೆ ಇನ್ವೈಟ್ ಮಾಡಿ ಒಂದೊಳ್ಳೆ ಪ್ರೋಗ್ರಾಮ್ ಕೊಡ್ಬೇಕು ಅಂತಿದೀವಿ, ಸೊ ಒಳ್ಳೆ ಡಾನ್ಸರ್ನ ನಮ್ ಗ್ರೂಪಿಗೆ ಸೇರಿಸ್ಕೋಬೇಕು ಅಂತ ಪ್ರೀತಿ ಡಿಸ್ಕಸ್ ಮಾಡ್ತಿದ್ದಾಳೆ ಅಂತ ಒಬ್ಬ ಹುಡ್ಗ ಅಂದ. ವಿಜಯ್ ಸಂಪ್ರೀತಾ ಕಡೆ ತಿರ್ಗಿ, ಸಂಪ್ರೀತಾ ಪ್ಲೀಸ್ ನಮ್ಮನ್ನು ಆಡ್ ಮಾಡ್ಕೊ ಅಂತ ಹೇಳು, ಪ್ರೀತಿ ನಿನ್ ಕಸಿನ್ ಅಲ್ವಾ, ನೀನೊಂದ್ ಮಾತ್ ಹೇಳಿದ್ರೆ ಅವಳಿಲ್ಲ ಅನ್ನಲ್ಲ, ಪ್ಲೀಸ್ ಕಣೆ ಅಂತ ಹೇಳ್ದ. ಸಂಪ್ರೀತಾ ಫೇಸ್ ಎಕ್ಸ್ಪ್ರೆಷನ್ ಬ್ಯಾಡ್ ಆಗಿತ್ತು. ಅವಳು ಏನೂ ಹೇಳ್ದೆ ಸುಮ್ನೆ ನಿಂತ್ಕೊಂಡಿದ್ಲು. Aira ಸರ್ಪ್ರೈಸ್ ಆಗಿ, ನಿನ್ ಕಸಿನ್ ಅಂದ್ರೆ who is she ಅಂತ ಅವಳು ಕೇಳಿದ್ಲು. ಸಂಪ್ರೀತಾ ಸುಮ್ನೆ ನಿಂತಿದ್ಲು. ಬಟ್ ವಿಜಯ್ ರಿಪ್ಲೈ ಮಾಡ್ದ, ನಿಮಗ್ ಗೊತ್ತಿಲ್ವಾ, ಪ್ರೀತಿ ಇವಳು ಮಾವನ್ ಮಗಳು, ಸುಕನ್ಯಾ ಆಂಟಿ ಅಣ್ಣನ್ ಮಗಳಾಗ್ತಾಳೆ, ಇವಳು ಕೇಳಿದ್ರೆ ಅವಳು ನೋ ಅನ್ನಲ್ಲ ಅಂತ ಹೇಳ್ದ. Aira ಪ್ರೀತಿ ಕಡೆ ನೋಡಿದ್ಲು. ಪ್ರೀತಿ ಸಾಫ್ಟಾಗಿ ಆನ್ಸರ್ ಮಾಡ್ತಿದ್ಲು. ಆಕ್ಚುಲಿ ಇದು ಮನಿ ಮ್ಯಾಟರ್ ಅಲ್ಲ, ಅಮ್ಮ ಮಾತ್ರ ಅವರನ್ನ ಕನ್ವಿನ್ಸ್ ಮಾಡೋಕ್ ಸಾಧ್ಯ. ಈವನ್ ನಾನು ಕೂಡ ಅವ್ರ ಹತ್ರ ಮಾತಾಡಿಲ್ಲ, ಅವ್ರು ತುಂಬಾ ಪವರ್ಫುಲ್, ಎಲ್ರೂ ಅವ್ರ ಹತ್ರ ಮಾತಾಡೋಕ್ ಆಗಲ್ಲ. ಅಮ್ಮ ಯಾರ್ಯಾರ್ದೋ ರೆಕಮೆಂಡೇಶನ್ ಇಂದ ಕೊನೆಗೂ ಅವ್ರ ಹತ್ರ ಮಾತಾಡೋಕೆ ಅಪಾಯಿಂಟ್ಮೆಂಟ್ ತಗೊಂಡ್ರು, ಇದ್ರಲ್ಲಿ ನಂದೇನೂ ಇಲ್ಲ, ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಅಂತ ಪ್ರೀತಿ ಕನ್ವಿನ್ಸ್ ಮಾಡ್ತಿದ್ಲು. ಪ್ರೀತಿ ಸಡನ್ ಆಗಿ ಸಂಪ್ರೀತಾನ ನೋಡಿದ್ಲು.
Oh Sampreetha, I am sorry dear. Actually ನಮ್ ಕ್ಲಾಸ್ ಎಲ್ಲ ಸ್ಟೂಡೆಂಟ್ಸ್ ಆಲ್ರೆಡಿ ಅನುರಾಧ ಅವ್ರ ಹತ್ರ ಕಲಿಯೋಕ್ ರೆಡಿ ಆಗಿದ್ದಾರೆ. ನಾನ್ ನಿನ್ನನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ. ಇವರೆಲ್ಲ ಮೊದ್ಲೇ ನನ್ನ ಹತ್ರ ಕೇಳ್ಕೊಂಡಿದ್ರಿಂದ ನಿಂಗೆ ಆ ಚಾನ್ಸ್ ಕೊಡೋಕ್ಕಾಗಲ್ಲ. ಅನುರಾಧ ಅವರು ಸ್ವಲ್ಪ ದಿನ ಮಾತ್ರ ಇಂಡಿಯಾದಲ್ಲಿರೋದು. ಅಷ್ಟ್ರೊಳಗೆ ಅವ್ರ ಹತ್ರ ಇಂಪಾರ್ಟೆಂಟ್ ಡಾನ್ಸ್ ಕಲಿಬೇಕು. You guys are really lucky for having great dancer ಅಂತ ಪ್ರೀತಿ ಹೇಳಿದ್ಲು. ಎಲ್ರೂ ಸಂಪ್ರೀತಾ ಕಡೆ ನೋಡಿದ್ರು. ಅವಳಿಗೆ ಶೇಮ್ ಅನಿಸ್ತು. ಸಂಪ್ರೀತಾ ಸೈಲೆಂಟ್ ಆಗಿ ತಲೆ ತಗ್ಸಿದ್ಲು. ಆದ್ರೂ ಒಂದ್ ಚಾನ್ಸ್ ಇದೆ ನಿನ್ಗೆ. ನೀನ್ ನಿಮ್ಮಮ್ಮನ ಹತ್ರ ಡಾನ್ಸರ್ ಅನುರಾಧ ಜೊತೆ ಮಾತಾಡೋಕ್ ಹೇಳು. ನಿಮ್ಮಮ್ಮಂಗೆ ಅವ್ರ ಪರಿಚಯ ಇಲ್ಲ ಅಂತ ನನಗೂ ಗೊತ್ತು. ನಾನೇನಾದ್ರೂ ನಮ್ಮ ಅಮ್ಮಂಗ್ ಹೇಳಿ ನಿಂಗ್ ರೆಕಮೆಂಡ್ ಮಾಡ್ಬೇಕಾ? ನೀನ್ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನಾನು ಅವ್ರನ್ನ ಮೀಟ್ ಮಾಡಿಸ್ಬಹುದು. ಹಾಗಂತ ಡಾನ್ಸ್ಗೆ ನಿನ್ನ ತಗೋತೀನಿ ಅನ್ಕೋಬೇಡ. ನೀನ್ ಬೇಕಿದ್ರೆ ಇಂಡಿವಿಜುವಲ್ ಆಗಿ ಅವ್ರ ಹತ್ರ ಸೇರ್ಕೋ ಅಂತ ಪ್ರೀತಿ ಸರ್ಕಾಸ್ಟಿಕ್ ಆಗಿ ಹೇಳಿದ್ಲು. ನೋ, ನನಗೇನು ಡಾನ್ಸಲ್ಲಿ ಅಂಥ ಆಸಕ್ತಿ ಇಲ್ಲ. ನಂಗ್ ಮಾಡೋಕ್ ಬೇಕಾದಷ್ಟು ಕೆಲ್ಸ ಇದೆ. ಡಾನ್ಸ್ ನನ್ ಹಾಬಿ, ಪ್ರೊಫೆಷನ್ ಅಲ್ಲ ಅಂತ ಅವಳಂದ್ಲು. ಜಟ್ಟಿ ಬಿದ್ರೂ ಮೀಸೆ ಮಣ್ಣಾಗಿಲ್ಲ ಅನ್ನಂತೆ. Shame on your face, leave it ಅಂತ ಹೇಳಿ ಪ್ರೀತಿ ಅವಳ ಸುತ್ತಲೂ ನಿಂತವ್ರ ಕಡೆ ಗಮನ ಕೊಟ್ಲು. ಇವತ್ ಅವಳು ಸೆಂಟರ್ ಆಗಿದ್ಲು. ಡಾನ್ಸರ್ ಅನುರಾಧ ಅವ್ರ ಹೆಸರು ಹೇಳ್ದಾಗಿಂದ ಎಲ್ರೂ ಅವಳ ಜೊತೆನೇ ಇದ್ರು. ಅದೊಂಥರ ಪ್ರೌಡ್ ಫೀಲ್ ಕೊಡ್ತಿತ್ತು ಅವಳಿಗೆ. ಆ ಹಾಲಲ್ಲಿ ಇದ್ದ ಎಲ್ರಿಗೂ ಸಂಪ್ರೀತಾಗಿಂತ ಅವಳ ಪಕ್ಕ ನಿಂತಿದ್ದ ಲೇಡಿ ಬಗ್ಗೆ ಕ್ಯೂರಿಯಾಸಿಟಿ ಹುಟ್ಟಿತ್ತು. ಅವಳು ಸಿಂಪಲ್ ಡ್ರೆಸ್ ಮಾಡ್ಕೊಂಡಿದ್ರು ತುಂಬಾ ಬ್ಯೂಟಿಫುಲ್ ಆಗಿದ್ಲು. ಅದ್ರಲ್ಲೂ ಅವಳು ನಿಂತಿರೋ ಸ್ಟೈಲಿಂದಾನೇ ಅವ್ರು ಎಲ್ರೂ ಆಯ್ರಾನೇ ನೋಡೋಕ್ ಶುರು ಮಾಡಿದ್ರು. ಅವರೆಲ್ಲ ಆಯ್ರಾನ ಅಬ್ಸರ್ವ್ ಮಾಡ್ತಿರೋದ್ ನೋಡಿ ಪ್ರೀತಿನೂ ಕ್ಯೂರಿಯಾಸಿಟಿಲಿ ಸಂಪ್ರೀತಾ ಕಡೆ ಹೆಜ್ಜೆ ಹಾಕಿದ್ಲು. ತುಂಬಾ ಕ್ಲೋಸ್ ಫ್ರೆಂಡ್ ಅನ್ನೋ ಹಾಗೆ ಅವಳ ಹೆಗಲ್ ಮೇಲೆ ಕೈ ಹಾಕಿ, "Who is she? Very beautiful" ಅಂತ ಕೇಳಿದ್ಲು. ಸಂಪ್ರೀತಾ ಅವಳ ಕೋಪನ ಕಂಟ್ರೋಲ್ ಮಾಡ್ಕೊಂಡು ಕ್ಯಾಶುವಲ್ ಆಗಿರೋಕ್ ಟ್ರೈ ಮಾಡಿದ್ಲು. ಅವಳು ಸ್ಮೈಲ್ ಮಾಡ್ತಾ, ಇವರು ವಸುಂಧರಾ ಅಕ್ಕನ್ ಮಗಳು, ಅಂದ್ರೆ ನನ್ ದೊಡ್ಡಮ್ಮನ್ ಮಗಳಾಗ್ತಾಳೆ, ಇವಳ ಹೆಸರು aira ಅಂತ ಅಂತ ಹೇಳಿದ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.